Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಏನು ಲೈಕ್ ಮಾಡೋದು ಮರಿತೀರಾ ಅಂತ ಹೇಳಿದ್ದೆ. ಎಲ್ಲರೂ ತುಂಬ ಚೆನ್ನಾಗಿ ಲೈಕ್ ಮಾಡಿದ್ದೀರಾ. ಸೊ ಈ ವಿಡಿಯೋನೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡೋಣ. ಮೊದಲಿಗೆ ನಾನು ಇಲ್ಲಿ ಸಂಡೇನೇ ವ್ಲಾಗ್ ಶುರು ಮಾಡೋಣ ಅಂತೇಳಿ ಅಂದ್ಕೊಂಡೆ. ಆದರೆ ಸ್ವಲ್ಪ ಅಡುಗೆಗಳು ಜಾಸ್ತಿ ಆಗಿದ್ದರಿಂದ ಮತ್ತು ಬೆಳಗ್ಗೆ ಟಿಫನ್ ಮಾಡಲಿಲ್ಲ. ನಾನ್ ವೆಜ್ ಒಂದೇ ಸಲ ನಾನ್ ವೆಜ್ ತೊಗೊಂಬಂದ್ಬಿಟ್ಟಿದ್ರು. ಒಂದೇ ಸಲ ಅಡುಗೆ ಮಾಡಿಬಿಡು ಅಂತ ಹೇಳಿದ್ರು. ಅದಕ್ಕೆ ನನಗೆ ವ್ಲಾಗ್ಸ್ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ಒಂದು ಒಂದೂವರೆ ತಿಂಗಳಾಗಿತ್ತಲ್ವ, ಒಂದಷ್ಟು ವೆರೈಟೀಸ್ ಮಾಡಿದ್ದೆ ಬೆಳಗ್ಗೆನೆ. ಅಂದರೆ ಒಂದು ಹನ್ನೊಂದುವರೆ ಅನ್ ಏನೋ ಆಗಿತ್ತು ನಾವು ಊಟ ಮಾಡಿದಾಗ. ಸೊ ಬೆಳಗ್ಗೆ ಹಾಗೆ ತ ತಲೆಕಾಲು ಸೂಪು ಅಷ್ಟೇ ಪ್ರತಿ ಸಂಡೇ ತೊಗೊಬರ್ತಾರೆ. ಏನೋ ಎನರ್ಜಿ ಚೆನ್ನಾಗಿರುತ್ತೆ ಮತ್ತು ಬೋನ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ ಅಂತೇಳಿ. ಇನ್ನು ನಾನು ಭಾನುವಾರ ವ್ಲಾಗ್ಸ್ ಮಾಡ್ಕೊಳ್ಳಿಲ್ಲ ಅಲ್ವಾ, ಸೋಮವಾರ ದಿನ ವ್ಲಾಗ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಹೇಳಿದ್ನಲ್ಲ, ಯಾರಾದರೂ ಅಮ್ಮ ಅಮ್ಮ ಬಂತು ಅಂತಂದರೆ ವ್ಲಾಗ್ಸ್ ಮಾಡ್ಕೊಳ್ಳೋಕ್ಕೆ ಮೂಡಿರಲ್ಲ, ಸುಮ್ಮನೆ ಕುತ್ಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಆ ಥರ ಮಾಡ್ತಾ ಇರ್ತೀವಿ. ಸೊ ಇನ್ನು ಅವರು ಬೆಳಗ್ಗೆನೇ ಹೊರಟರು ಊರಿಗೆ. ಸುಮಾರು ಒಂದು ಟೆನ್ ಲೆವೆನ್ ಡೇಸ್ ಏನೋ ಆಗಿತ್ತು ಬಂದವರು. ಮತ್ತು ನಮ್ಮನೇಲಿ ಸಿಕ್ಕಾಪಟ್ಟೆ ಏನು ಮಾರ್ಬಲ್ ತುಂಬ ಕೋಲ್ಡ್ ಇರುತ್ತಲ್ವ ಫ್ಲೋರು, ಅವರಿಗೆ ಸಿಕ್ಕಾಪಟ್ಟೆ ನೆಗಡಿ ಆಗಿಬಿಟ್ಟಿತ್ತು. ಅದಕ್ಕೆ ಊರಿಗೆ ಹೊರಟರು. ಸು ತುಂಬ ನೆಗಡಿ ಆಗಿತ್ತು, ಹಾಗಾಗಿ ಊರಿಗೆ ಹೊರಟರು. ಇನ್ನು ಅವರು ಹೋದ್ಮೇಲೆ ನಾನು ಎಲ್ಲ ಮನೆ ಕಸ ಗುಡಿಸ್ಕೊಂಡು, ಅವರು ಬೆಳೆ ಅರ್ಲಿ ಮಾರ್ನಿಂಗ್ ಒಂದು ಸೆವೆನ್ ಸೆವೆನ್ ತರ್ಟಿಗೆ ಹೊರಟರು. ಅವ್ರು ಹೋದ್ಮೇಲೆ ನಾನು ಮನೆ ಕಸ ಎಲ್ಲ ಗುಡಿಸ್ಕೊಂಡು, ಹೊಸ್ಲನ್ನ ಎಲ್ಲ ಕ್ಲೀನ್ ಮಾಡಿಕೊಂಡು, ಗೇಟ್ ಹತ್ರ ಹೋಗಿ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಅದಾದಮೇಲೆ ಬಂದು ಟಿಫನ್ಗೆ ನಾನು ಸೋಮ ಸೋಮವಾರ ಇದು ಚಿತ್ರಾನ್ನ ಮಾಡ್ತಿದ್ದೆ. ನಾನ್ ವೆಜ್ ಎಲ್ಲ ತಿಂದಿರ್ತೀವಲ್ಲ, ಸೊ ಲೈಟಾಗಿರುತ್ತೆ ಅಂತೇಳಿ ಚಿತ್ರಾನ್ನ ಮಾಡ್ತಿದ್ದೆ. ಇವತ್ತು ಶನಿವಾರ ಮಾಡಿದ್ವಿ ಚಿತ್ರಾನ್ನ, ಹಾಗಾಗಿ ಇನ್ನು ಸಂಡೇ ಮತ್ತು ಮಂಡೇ ಅಲ್ವಾ, ಹಾಗಾಗಿ ಬೇಡ ಅಂತೇಳಿ ಪುಳಿಯೋಗರೆ ಮಾಡಿದ್ದೆ. ಇನ್ನು ಪುಳಿಯೋಗರೆ ಎಲ್ಲ ತಿಂದ್ಕೊಂಡು ಮತ್ತೆ ಬ್ಲಾಗ್ ಶುರು ಮಾಡೋಣ ಅಂತೇಳಿ ಸೋಮವಾರ ದಿನ ಸ್ಟಾರ್ಟ್ ಮಾಡಿದೆ. ಫಸ್ಟು ಟೆರೇಸ್ಗೆ ಬಂದೆ. ಒಂದು ಸ್ವಲ್ಪ ಸೋಫಾದು ಬಟ್ಟೆ ಎಲ್ಲ ವಾಶ್ಗೆ ಹಾಕೋದಿತ್ತು, ಅದನ್ನ ಹಾಕ್ಬಿಟ್ಟು ಹಾಗೆ ಗಾರ್ಡನಲ್ಲಿ ಸಿಕ್ಕಾಪಟ್ಟೆ ಆ ಹೂಗಳೆಲ್ಲ ಅರಳಿತ್ತು. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಬಿಡೋಣ, ನೋಡ್ತಾ ಇದ್ದರೆ ಮಿನಿ ಲಾಲ್ಬಾಗ್ ಅಂತ ಅನಿಸುತ್ತಲ್ವ. ಸೊ ಅದರಲ್ಲೂ ನಾವು ಹೆಣ್ಮಕ್ಳಿಗೆ ಈ ಥರ ಹೂಗಳಂತಂದ್ರೇ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ. ಇಷ್ಟು ಹೂವು ಇದ್ದರೆ ಸಾಕಪ್ಪ ದೇವ್ರಿಗೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ತುಂಬ, ಅದು ನಾವೇ ಬೆಳೆದಿರೋ ಖುಷಿನೇ ಬೇರೆ ಅಲ್ವಾ. ಸೊ ಅದನ್ನ ನೋಡ್ತಾ ಇದ್ರೇ ಖುಷಿ ಅಂತ ಅನಿಸುತ್ತೆ. ಅದರಲ್ಲೂ ನಾವು ಬೆಂಗಳೂರಲ್ಲಿ ಮನೆ ಒಳಗಡೆನೇ ಇರ್ತೀವಿ. ಸೊ ಈ ಥರ ಚೆನ್ನಾಗಿ ಹೂ ಬಿಟ್ಟಿರೋಂಥ ಗಿಡಗಳನ್ನ ನೋಡ್ತಾ ಇದ್ದರೆ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಮೇಲಿಂದ ಹೇಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು ಟೆರೇಸ್ ಮೇಲೆ ಹೋಗಿ ಶೂಟ್ ಮಾಡಿಕೊಂಡೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಏನು ಭೂಮಿ ಮೇಲಿನ ಸ್ವರ್ಗ ಅಂತ ಏನೋ, ಅದೇ ನಮ್ಮ ಸ್ವರ್ಗ ಅಂತ ಅಂದರೆ ಎಲ್ಲಿರುತ್ತೆ ಅಂತಂದರೆ ನಮ್ಮ ಕಣ್ಮುಂದೆ ಏನೋ ಚೆನ್ನಾಗಿ ಏನು ಇರುತ್ತೆ ಅದೇ ಸ್ವರ್ಗ ಅಂತ ಹೇಳ್ಬೋದಲ್ವ. ಸೊ ನನಗಂತೂ ಮೇಲಿಂದ ನೋಡ್ತಾ ಇದ್ದರೆ ಇದೇ ಸ್ವರ್ಗ ಏನಪ್ಪ ಅಂತ ಅನ್ನಿಸ್ತಾ ಇತ್ತು. ಅಷ್ಟೊಂದು ಹೂವುಗಳು ಬಂದಿದೆ ಬಂದಿದೆ. ಸುಮಾರು ಜನ ಎಲ್ಲ ಕೇಳ್ತಾ ಇರ್ತೀರ, ಏನು ಹಾಕ್ತೀರಾ ಏನು ಹಾಕ್ತೀರಾ ಅಂತ ಅಂದ್ಬಿಟ್ಟು. ಏನೂ ಹಾಕಲ್ಲ, ಆಗಲೇ ಹೇಳಿದ್ನಲ್ವ, ನೈಂಟಿ ನೈಂಟಿ ನನ್ನ ಗೊಬ್ಬರ ಒಂದು ತಿಂಗಳು ಒಂದೂವರೆ ತಿಂಗ್ಳಿಗೆ ಒಂದು ಸಲ ಹಾಕ್ತಾ ಇರ್ತಾರೆ. ಮತ್ತು ಹೂ ಕಟ್ ಮಾಡಿದಾಗ ಟ್ರಿಮ್ ಮಾಡ್ತಾ ಇರ್ತೀವಿ, ಮತ್ತು ಪ್ರತಿದಿನ ನೀರು ಹಾಕ್ತೀವಿ, ಮತ್ತು ಗಿಡಗಳ ಮೇಲೆಲ್ಲ ನೀರು ಸ್ಪ್ರೇ ಮಾಡ್ತಾ ಇರ್ತೀವಿ. ಸೊ ಇಷ್ಟೇ ಮಾಡೋದು. ಸೊ ನಾನು ಅದೇ ಮಂಜು ಹತ್ರ ಕೇಳ್ತಾ ಇದ್ದೆ, ಎಷ್ಟು ಚೆನ್ನಾಗಿರ್ತವೆ ಗಿಡಗಳು ನಮ್ಮ ಮನೇಲಿ ಅಂತ ಹೇಳ್ತಾ ಇದ್ದೆ. ಮಂಜು ಅದೇ ಹೇಳ್ತಾಯಿದ್ರು, ಮನೇಲೇ ಡಾಕ್ಟ್ರ್ ಇದ್ದಾರಲ್ವ ಅಕ್ಕ, ಡಾಕ್ಟ್ರ್ ಇದ್ಮೇಲೆ ಗಿಡಗಳು ಯಾಕೆ ಚೆನ್ನಾಗಿರಲ್ಲ ಅಂತೇಳಿ ಹೇಳ್ತಾಯಿದ್ರು. ಹೌದು, ಅವ್ರಿಗೆ ಗೊತ್ತಾಗುತ್ತೆ, ಅವರು ಅಗ್ರಿಕಲ್ಚರ್ ಓದಿರೋದ್ರಿಂದ ಏನಾಗಿದೆ ಅಂತ ಎಲ್ಲ ಗೊತ್ತಾಗುತ್ತೆ. ಸೊ ಆ ಏನು ಫರ್ಟಿಲೈಸರ್ನ ಸ್ಪ್ರೇ ಮಾಡ್ತಾರೆ, ಮತ್ತು ಗೊಬ್ಬರ ಹಾಕ್ತಾ ಇರ್ತಾರೆ. ಅಂದರೆ ಟೈಮ್ ಟು ಟೈಮ್ ಯಾವಾಗ ಏನು ಮಾಡಬೇಕು ಅಂಥೇಳಿ ಅವ್ರಿಗೆ ಗೊತ್ತಿರುತ್ತಲ್ವ. ಸೊ ಹಾಗಾಗಿ ಮಾಡ್ತಾರೆ. ಇವರು ರೀಟೇಲಲ್ಲೂ ಕೆಲಸ ಮಾಡ್ತಾರೆ, ಮತ್ತು ಸೀಡ್ಸ್ ಕಂಪನಿ ಸೀಡ್ಸ್ ಬಗ್ಗೆ ಅಂದರೆ ಏನು ಬೆಳೆಗಳು ಲ್ಯಾಂಡ್ಗೆಲ್ಲ ಹೋಗ್ಬಿಟ್ಟು ಏನು ಏನು ಹೇಳ್ತಾರೆ, ಏನಾದರೂ ಬೆಳೆ ಬೆಳೀತಾ ಇರ್ತಾರಲ್ವ, ಅದನ್ನು ನೋಡ್ತಾರೆ. ಪ್ರತಿಯೊಂದು ಈ ಅಡಿಕೆ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಪ್ರತಿಯೊಂದು ಬೆಳೆನೂ ನೋಡ್ತಾರೆ. ನೋಡಿಬಿಟ್ಟು ಇದಕ್ಕೇನು ರೋಗ ಬಂದಿದೆ ಅಂತೇಳ್ಬಿಟ್ಟು ಡಾಕ್ಟ್ರು ಟ್ಯಾಬ್ಲೆಟ್ ಬರೀತಾರಲ್ಲ, ಅದೇ ಥರ ಇವರು ಒಂದಷ್ಟು ಫರ್ಟಿಲೈಸರೆಲ್ಲ ಬರೀತಾರೆ. ಊರಿಗೆ ಹೋಯ್ತು ಅಂತಂದರೆ ಸುಮಾರು ಒಂದು ಮೂರು ನಾಲ್ಕು ಜನ ಅವರ ತೋಟಗಳಿಗೆಲ್ಲ ಕರ್ಕೊಂಡೋಗಿ ತೋರಿಸ್ತಾ ಇರ್ತಾರೆ. ಇವಾಗೆಲ್ಲ ಅಡಿಕೆ ಬೆಳೆ ಜಾಸ್ತಿ ಬೆಳೀತಾ ಇದ್ದಾರೆ. ಅದು ಯಾ ಮುಂದಿನ ದಿನಗಳಲ್ಲಿ ಅದು ಎಷ್ಟಕ್ಕೆ ಬರುತ್ತೋ ಗೊತ್ತಿಲ್ಲ ಕೆ ಜಿ. ಸೊ ಸಿಕ್ಕಾಪಟ್ಟೆ ಅಡಿಕೆ ಬೆಳೀತಾ ಇದ್ದಾರೆ. ಮೊದಲೆಲ್ಲ ದಾಳಿಂಬೆ ಬೆಳೀತಾ ಇದ್ದರು, ಇವಾಗ ಅಡಿಕೆನ ಬೆಳೀತಾ ಇದ್ದಾರೆ. ಸೊ ಊರಿಗೆ ಹೋಯ್ತು ಅಂತಂದರೆ ಒಂದು ಎರಡು ಮೂರು ತೋಟಕ್ಕಂತೂ ಕರ್ಕೊಂಡು ಹೋಗೇ ಹೋಗ್ತಾರೆ. ಅದು ಎಸ್ಪೆಷಲಿ ಅಡಿಕೆ ತೋಟ. ಇನ್ನು ನಮ್ಮ ರಿಲೇಟಿವ್ ಮಾಮಂದು ದಾಳಿಂಬೆ ತೋಟ ಇದೆ, ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ತೋರಿಸಿ ಏನೇನು ಫರ್ಟಿಲೈಸರ್ ಕೊಡಬೇಕಾ ಅಂದರೆ ಇವ್ರು ಏನು ಫೀಸೆಲ್ಲ ತೊಗೊಳಲ್ಲ, ಸ್ವಲ್ಪ ರಿಲೇಟಿವೇ ಅವರುಗಳು, ಆ ಫೀಸೆಲ್ಲ ಏನೂ ತೊಗೊಳಲ್ಲ. ಸೊ ಒಂದು ಫ್ಲ್ಯಾಟ್ಗೆ ವಿಸಿಟ್ ಮಾಡ್ತು ಅಂತಂದರೆ ಅದರಲ್ಲೂ ಇವರಿಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಒಂದು ಫ್ಲ್ಯಾಟ್ಗೆ ಮಿನಿಮಮ್ ಅಂತ ಅಂದ್ರೂ ಒಂದು ಏಯ್ಟ್ರಿಂದ ಟೆನ್ ತೌಸಂಡ್ ಏನೋ ಪೇ ಮಾಡಬೇಕಾಗತ್ತೆ ಇವರಿಗೆ. ಸೊ ನಾನು ಅದೇ ಹೇಳ್ತಾ ಇರ್ತೀನಿ, ಸುಮ್ಮನೆ ಏನಕ್ಕೆ ಜಾಬ್ ಮಾಡ್ತೀರಾ, ಇದನ್ನೇ ಕನ್ಸಲ್ಟೇಷನ್ ಎಲ್ಲ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಆದರೆ ಇವಾಗ ಸ್ವಲ್ಪ ಕಮಿಟ್ಮೆಂಟ್ಸು, ಮನೆ ಏನೋ ದುಡ್ದಿರೋ ದುಡ್ಡೆಲ್ಲ ನಾವು ಮನೆಗೆ ಹಾಕ್ಬಿಟ್ಟಿದ್ದೀವಿ. ಸೊ ಮತ್ತು ಆ ಕಮಿಟ್ಮೆಂಟ್ಸು ಒಂದು ಸ್ವಲ್ಪ ಹೋಮ್ ಲೋನ್ ಅದೆಲ್ಲ ಇರುತ್ತಲ್ವ, ಸೊ ಹಾಗಾಗಿ ಇದೆಲ್ಲ ವರ್ಕೌಟ್ ಆಗಲ್ಲ ಅಂಥೇಳಿ ಜಾಬ್ ಮಾಡ್ತಾ ಇದ್ದಾರೆ ಅವರು. ಇನ್ನು ನಾನು ಟೆರೇಸಿಂದ ಕೆಳಗಡೆ ಬಂದು ನಾನು ಫಸ್ಟೇ ಬಾತ್ರೂಮ್ಗೆಲ್ಲ ಲಿಕ್ವಿಡ್ಗಳು ನಾಲ್ಕು ಬಾತ್ರೂಮು ಸೋಮವಾರ ತೊಳ್ಕೊತಾ ಇದ್ದೀನಿ. ಬುಧವಾರ ತೊಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಇದು ಮತ್ತು ಗುರುವಾರ ದಿನ ದೇವ್ರ ಸಾಮಾನೆಲ್ಲ ಬೆಳ್ಕೊಬೇಕು. ಮತ್ತು ಸೋಮವಾರದ ದಿನ ಕೂಡ ಅಷ್ಟೇ ನಾನ್ ವೆಜ್ ಎಲ್ಲ ಮಾಡಿ ಸುಸ್ತಾಗಿತ್ತು. ಸೋಮವಾರ ತೊಳೆಯೋಕ್ಕೆ ಆಗ್ತಾ ಇರಲಿಲ್ಲ. ಆದ್ರೂ ಮತ್ತು ದೇವ್ರ ಸಾಮಾನು ತೊಳೆಯೋದಕ್ಕೆ ಸುಸ್ತಾಗುತ್ತೆ ಗುರುವಾರದ ದಿನ ಅಂತ ಹೇಳಿ ಸೋಮವಾರದ ದಿನವೇ ತೊಳಿತಾ ಇದ್ದೀನಿ. ಮಂಗಳವಾರದ ದಿನ ನಾನು ರೆಸ್ಟ್ ಮಾಡ್ಕೊಬೋದಲ್ವಾ ಅಂತ ಅಂದ್ಬಿಟ್ಟು ಸೊ ಇವಾಗ ನಾಲ್ಕು ಬಾತ್ರೂಮ್ನ ತೊಳಿತಾ ಇದ್ದೀನಿ. ಇವಾಗ ಮಗಳ ಬಾತ್ರೂಮ್ ಆಯಿತು, ಇವಾಗ ಮಗನ ಬಾತ್ರೂಮ್ಗೆ ಬಂದಿದ್ದೀನಿ. ಇನ್ನು ಈ ಪಿಟ್ಟಿಂಗ್ಸ್, ಜಾಗ್ವಾರ್ ಪಿಟ್ಟಿಂಗ್ಸ್ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಈ ಥರದ್ದು ಮುಂದೆ ಫ್ಯೂಚರಲ್ಲಿ ಮನೆ ಕಟ್ಟೋರು ಹಾಕ್ಸ್ಬಾರ್ದು ಅಂಥೇಳಿ ಇದನ್ನು ಇದ್ರ ಬಗ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಏನೋ ವಿಡಿಯೋ ಫಾಸ್ಟಾಗಿ ರನ್ ಆಗ್ತಾಯಿದೆ, ಹಾಗಾಗಿ ನಾನು ಇನ್ನೊಂದು ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಅದ್ರದ್ದು ಏನು ಪ್ರಾಬ್ಲಮ್ಮು, ಏನಕ್ಕೆ ಹಾಕ್ಸ್ಬಾರ್ದು ಅಂಥೇಳಿ. ಸೊ ಇನ್ನು ಬಾತ್ರೂಮ್ ಎಲ್ಲ ತೊಳೆದ್ಬಿಟ್ಟು ಬಂದು ನಾನು ತಲೆ ಸ್ನಾನ ಮಾಡಿಕೊಂಡು, ಆಗಲೇ ಸಂಜೆ ಆಗಿಬಿಟ್ಟಿತ್ತು, ಒಂದು ಆರು ಆರೂವರೆ ಆಗಿತ್ತು ನಾನು ಸ್ನಾನ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ. ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ಇವತ್ತು ನಮ್ಮ ಅಜ್ಜಿ ಮಾಡ್ತಿದ್ದಂಥ ಕಡಲೆಕಾಯಿ ಚಟ್ನಿ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಟ್ರಿಪ್ ಹೋದಾಗ ಮತ್ತು ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದಾಗ ನಮ್ಮ ಅಜ್ಜಿ ಇದನ್ನು ಕಲ್ಲಲ್ಲಿ ಗಟ್ಟಿ ಜಾಸ್ತಿ ನೀರು ಹಾಕದೆ ಗಟ್ಟಿ ಚಟ್ನಿ ಮಾಡಿ ತಗೊಂಡು ಹೋಗ್ತಾ ಇದ್ವಿ. ಇದು ಎರ ಎರಡು ದಿನ ಮೂರು ದಿನ ಆದರೂ ಅಳಸಲ್ಲ, ಗಟ್ಟಿ ಚಟ್ನಿ ನೀರು ಹಾಕದೆ ಜಸ್ ಗಟ್ಟಿ ಚಟ್ನಿ ರುಬ್ಬಿದ್ರೆ. ಸೊ ಹಾಗೆ ನೆನಪಾಯಿತು, ಅದಕ್ಕೆ ಇವತ್ತು ನೈಟು ಊಟಕ್ಕೆ ಚಟ್ನಿ ಮತ್ತು ಚಪಾತಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಕ್ಲಿಪ್ಪಿಂಗ್ಸ್ ಎಲ್ಲ ಹಿಂದೆ ಹೋಗ್ಬಿಡ್ತು, ಆದ್ರೂ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಕಡಲೆಕಾಯಿ ಬೀಜ ಹುರ್ಕೊಂಡು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹುರ್ಕೊಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಒಂದು ಈರುಳ್ಳಿಯಲ್ಲಿ ಒಂದು ಮುಕ್ಕಾಲು ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಏಳೆಂಟು ಎಸ್ಲು ಅಷ್ಟು. ಸೊ ಫಸ್ಟು ಮಿಕ್ಸಿ ಜಾರ್ಗೆ ಕಡಲೆಕಾಯಿ ಬೀಜ, ಉಪ್ಪು, ಆಮೇಲೆ ಹುಣಸೆಹಣ್ಣು ಮತ್ತು ಕರಿಬೇವು ಹುರಿದಿಟ್ಕೊಂಡಿದ್ನಲ್ವ ಅದು ಹಾಕಿದ್ದೀನಿ. ಸೊ ಅಜ್ಜಿ ಕಲ್ಲಲ್ಲಿ ರುಬ್ತಾಯಿದ್ರು, ನಾನು ಮಿಕ್ಸಿಯಲ್ಲಿ ರುಬ್ಬಬೇಕಲ್ವ. ಸೊ ಕಲ್ಲಲ್ಲಿ ರುಬ್ಬಿದಷ್ಟು ಟೇಸ್ಟು ಬರಬೇಕು ಅಂತಂದರೆ ಸ್ಟೆಪ್ ಬೈ ಸ್ಟೆಪ್ ರುಬ್ಕೋಬೇಕು. ಹಾಗಾಗಿ ಫಸ್ಟು ಇವು ಉಪ್ಪು, ಹುಣಸೆಹಣ್ಣು, ಕಡಲೆಕಾಯಿ ಬೀಜ ಮತ್ತು ಕರಿಬೇವು ಹಾಕಿ ಸ್ವಲ್ಪ ನೀರು ಹಾಕಿ ಆನ್ ಆಫ್ ಆನ್ ಆಫ್ ಥರ ರುಬ್ಕೊಂಡೆ. ಆಮೇಲೆ ಅದೊಂದು ಸ್ವಲ್ಪ ಕಡಲೆ ಬೀಜ ಎಲ್ಲ ಸ್ವಲ್ಪ ನುಣ್ಣಗಾದ್ಮೇಲೆ ತರಿ ತರಿಯಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ಸಲ ಆನ್ ಆಫ್ ಮಾಡಿಕೊಂಡೆ. ಅದಾದಮೇಲೆ ಲಾಸ್ಟಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಬಿಟ್ಟು ಆನ್ ಆಫ್ ಮಾಡ್ಕೊಂಬಿಟ್ರೆ ಆಯಿತು. ಜಾಸ್ತಿ ನುಣ್ಣಗೆ ರುಬ್ಬಾರ್ದು ಇದನ್ನು. ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋಕ್ಕೆ ಮತ್ತು ಮುದ್ದೆಗೆ ಮತ್ತು ಚಪಾತಿ ದೋಸೆಗೆ ತಿಂತೀವಿ ಅಂತಂದರೆ ಅಷ್ಟೊಂದು ನುಣ್ಣಗೆ ರುಬ್ಕೊಬಾರ್ದು. ಒಂದು ಏಯ್ಟಿ ಪರ್ಸೆಂಟಷ್ಟು ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ ಕಡೆ ತರಿ ತರಿಯಾಗೂ ಇರಬಾರ್ದು, ಈ ಕಡೆ ನುಣ್ಣಗೂ ಆಗಿರಬಾರ್ದು, ಮೀಡಿಯಮಾಗಿರಬೇಕು. ಸೊ ಆ ಥರ ಚಟ್ನಿನ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಮಿಕ್ಸಿ ಎತ್ತಿಡಬೇಕಾಗಿತ್ತು, ಮಜ್ಜಿಗೆ ಮಾಡ್ಕೋಬೇಕು. ಅದಕ್ಕೆ ಚಟ್ನಿ ಮಾಡಿಟ್ಟು ಇವಾಗ ಫಸ್ಟು ಚಪಾತಿ ಮಾಡಿಬಿಡೋಣ, ಆಮೇಲೆ ಮಜ್ಜಿಗೆ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಚಪಾತಿನ ಮಾಡ್ಕೊತಾ ಇದ್ದೀನಿ. ಚಪಾತಿ ಆಯಿತು. ಸೊ ಚಪಾತಿ ತುಂಬ ಚೆನ್ನಾಗಿ ಸಾಫ್ಟಾಗಿತ್ತು. ಇನ್ನು ಅವರಿಗೆ ಪ್ರತಿದಿನ ಮುದ್ದೆ ತಿಂದರು ಮತ್ತು ಚಪಾತಿ ತಿಂದರು ಒಂದು ಸ್ವಲ್ಪ ರೈಸ್ ತಿಂದ್ರೇ ಕಂಪ್ಲೀಟು. ಹಾಗಾಗಿ ಮಧ್ಯಾಹ್ನ ಮಾಡಿದ್ದ ಅನ್ನ ಇತ್ತು. ಮಕ್ಕಳೇನು ತಿನ್ನೋದಿಲ್ಲ. ನಾನು ನನಗೆ ಮುದ್ದೆ ತಿಂದರೆ ಅನ್ನ ತಿನ್ನಬೇಕಂತ ಏನು ಅನಿಸಲ್ಲ, ಚಪಾತಿ ತಿಂದರೆ ರೈಸ್ ತಿನ್ನಬೇಕಂತ ಅನಿಸುತ್ತೆ. ಅವರು ಉಳಿಸಿದ್ರೆ ಒಂಚೂರು ತಿಂತೀನಿ, ಇಲ್ಲಾಂದರೆ ತಿನ್ನೋಕ್ಕೋಗಲ್ಲ. ಹಾಗೆ ಒಂದು ಲೋಟ ಮಜ್ಜಿಗೆ ಮಾಡಿಕೊಡು ಅಂತ ಹೇಳಿದರು. ಹಿಂದಿನ ದಿನವೂ ಸಂಡೇ ಚಪಾತಿ ಮಾಡಿದ್ದೆ, ಮತ್ತು ಇವತ್ತು ಚಪಾತಿ ಅಂದರೆ ಹೀಟಾಗುತ್ತೆ ಅಂಥೇಳಿ ಮಜ್ಜಿಗೆ ಕೇಳಿದರು. ಅವರೊಬ್ಬರಿಗೆ ಮಜ್ಜಿಗೆ, ನಾವೇನು ಕುಡಿಯಲ್ಲ, ಈ ವೆದರಲ್ಲಿ ಯಾರು ಕುಡಿತಾರೆ ಅಲ್ವಾ. ಹಾಗಾಗಿ ಅವರೊಬ್ಬರಿಗೆ ಮಜ್ಜಿಗೆ ಮಾಡಿಕೊಟ್ಟೆ. ಇನ್ನು ಎಲ್ರಿಗೂ ಊಟ ಇಟ್ಕೊಟ್ಟೆ. ಎಂಟೂವರೆಗೆ ಎಲ್ರಿಗೂ ಊಟ ಇಟ್ಕೊಟ್ಟು ನಾನು ಕೂಡ ಊಟ ಮಾಡಿಕೊಂಡು ಈಗ ಒಂಬತ್ತು ಗಂಟೆ ಆಗಿತ್ತು. ಬಂದು ಗ್ಯಾಸ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಪ್ರತಿದಿನವೂ ಮಿಕ್ಸಿ ಕೂಡ ಒಂದು ಸಲ ಎಲ್ಲ ಒರೆಸಿಟ್ಬಿಡ್ತೀನಿ. ಪ್ರತಿದಿನ ಒರೆಸ್ಕೊಂಡ್ರೆ ನೀಟಾಗಿರುತ್ತೆ. ಹಾಗಾಗಿ ಬಟ್ ಒಂದು ಸ್ವಲ್ಪ ಜೆಲ್ ಹಾಕ್ಬಿಟ್ಟು ಒರೆಸಿ, ಒಂದು ಏನು ಜೆಲ್ ಹಾಕಿ ಸ್ವಲ್ಪ ಒಂದು ಬಟ್ಟೆ ತೊಗೊಂಡು ಒರೆಸಿ, ಅದಾದಮೇಲೆ ಮತ್ತೆ ಜಾಲಿಸ್ಕೊಂಡು ಇನ್ನೊಂದು ಸಲ ಒರೆಸ್ಕೊಂಬಿಟ್ರೆ ನೀಟಾಗುತ್ತೆ. ನೆಕ್ಸ್ಟು ಇವಾಗ ಗ್ಯಾಸ್ ಕೌಂಟ್ರ್ ಟಾಪು ಮತ್ತು ಏನು ಈ ವಾಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಊಟ ಆದಮೇಲೆ ಇದಕ್ಕೊಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಬಿಟ್ರೆ ನೆಕ್ಸ್ಟ್ ಡೇ ನಾವೇನು ಇದನ್ನೆಲ್ಲ ಬೆಳಗ್ಗೆ ಒರೆಸ್ಕೊಳ್ಳೋಣ ಬಿಡು ಅಂತ ಬಿಟ್ಕೊಂಡ್ರೆ ನೆಕ್ಸ್ಟ್ ಡೇ ತುಂಬ ಏನು ಟೈಮ್ ವೇಸ್ಟ್ ಆಗುತ್ತೆ. ಪೂಜೆ ಗೀಜೆ ಮಾಡ್ಕೊಬೇಕು ಅಂತಂದರೆ ಇವೆಲ್ಲ ಕೆಲಸಗಳು ಮಾಡಿಕೊಂಡು ಪಾತ್ರೆಗಳು ತೊಳ್ಕೊಂಡು ಪೂಜೆ ಮಾಡಬೇಕಂದ್ರೆ ಮಧ್ಯಾಹ್ನ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ನೈಟ್ ಟೈಮೇ ನಾವು ಇದೆಲ್ಲ ಕ್ಲೀನ್ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಡೇ ಬೆಳಗ್ಗೆ ನಮಗೆ ಕೆಲಸಗಳು ಅಂದರೆ ಟೈಮ್ ಸೇವ್ ಆಗುತ್ತೆ. ಮತ್ತು ಇನ್ನು ಇನ್ನು ದೊಡ್ಡವರು ಹೇಳ್ತಾರೆ, ದೇವರು ರಾತ್ರಿ ಹೊತ್ತು ಅಡುಗೆ ಮನೆಗೆ ಸಂಚಾರ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಏನಾದ್ರು ಗಲೀಜಾಗಿ ಇಟ್ಕೊಂಡಿದ್ದೀವಿ ಅಂತಂದರೆ ದೇವರು ಈ ಗೃಹಿಣಿ ಹೇಗೆ ಇಟ್ಕೊಂಡಿದ್ದಾಳೆ ಅಂತ ಅಂದ್ಬಿಟ್ಟು ಓ ಗಲೀಜಾಗಿ ಇಟ್ಕೊಂಡಿದ್ದಾರೆ ಅಂತೇಳಿ ಅಲ್ಲಿ ವಾಸ ಮಾಡಲ್ಲ ಅಂತೆ, ಹೋಗ್ಬಿಡ್ತಾರಂತೆ ಅಂತೇಳಿ ಹೇಳ್ತಾರೆ. ನಾನಂತೂ ಒಂದೊಂದು ಸಲ ಯಾವಾಗಾದರೂ.
ತುಂಬ ಚಳಿಗಾಲ ಬಂದಾಗ ತುಂಬ ಚಳಿ ಆಗ್ತದೆ, ಇಲ್ಲ ಸುಸ್ತಾಗ್ತದೆ, ಹುಷಾರಿಲ್ಲ ಅಂದಾಗ ಯಾವತ್ತಾದರೂ ಬಿಟ್ಟಾಗ ಮನಸ್ಸಲ್ಲಿ ಕೊರಿತಾನೇ ಇರುತ್ತೆ, ಇವತ್ತು ಗ್ಯಾಸ್ ಕೌಂಟರ್ ಟಾಪ್ ಒರೆಸಿಲ್ಲಲ್ಲ, ಗ್ಯಾಸ್ ಕೌಂಟರ್ ಟಾಪ್ ಒರೆಸಿಲ್ಲಲ್ಲ ಅಂತೇಳ್ಬಿಟ್ಟು. ಅಂದರೆ ಬಂದು ದೇವ್ರುಗಳು ನೋಡಿಬಿಟ್ಟು ಏನಂತಾರೋ ಏನಂತಾರೋ ಅಂತ ಅಂದ್ಬಿಟ್ಟು ಸುಮ್ಮನೆ ಮನಸ್ಸಲ್ಲಿ ಕೊರಿತಾನೇ ಇರುತ್ತೆ. ಆ ಆ ಟೆನ್ಷನ್ ಇಟ್ಕೊಳ್ದೆ ಒಂದು ಹಾಫ್ ಆನ್ ಅವರು ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋದರೆ ನೆಮ್ಮದಿಯಾಗಿ ಮಲ್ಕೋಬೋದಲ್ವಾ ಅಂತೇಳಿ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಬಿಡ್ತೀನಿ. ಇನ್ನು ಹ್ಯಾಂಡಲ್ಸ್ಗಳೆಲ್ಲ ಒಂದು ಸ್ವಲ್ಪ ಗಲೀಜಾಗಿತ್ತು. ಈ ಹಬ್ಬಗಳು ಬಂತು ಅಂತಂದರೆ ಎಷ್ಟು ಕ್ಲೀನ್ ಮಾಡಿಕೊಂಡ್ರು ಒಂದಷ್ಟು ಅಡುಗೆಗಳೆಲ್ಲ ಮಾಡ್ತಾ ಇರ್ತೀವಲ್ಲವ, ವೆರಿ ವೆರೈಟಿ ವೆರೈಟಿ. ಆ ಅಂಥ ಟೈಮಲ್ಲಿ ಆ ಅಡುಗೆಗಳು ಮಾಡುವಾಗ ಟಚ್ ಮಾಡ್ತಾ ಇರ್ತೀವಿ ಕೈ. ಮತ್ತು ಎಣ್ಣೆ, ಅದರಲ್ಲೂ ಒಬ್ಬಟ್ಟು ಅಂತಂದರೆ ಆಯಿಲೇ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಏನಾದರೂ ಮಾ ಈ ಥರ ಹಬ್ಬಗಳು ಬಂದಾಗ ವೆರೈಟಿ ವೆರೈಟಿ ಅಡುಗೆ ಮಾಡಿದಾಗ ಒಂದು ಸ್ವಲ್ಪ ಈ ಕಬೋರ್ಡುಗಳೆಲ್ಲ ಸ್ವಲ್ಪ ಗಲೀಜಾಗ್ತಾ ಇರುತ್ತೆ ಟಚ್ ಮಾಡಿ ಮಾಡಿ. ಹಾಗಾಗಿ ಮೊನ್ನೆ ಗಣೇಶ ಹಬ್ಬ ಮಾಡಿದ್ವಲ್ಲ, ಕಡುಬು ಅದೆಲ್ಲ ಅಡುಗೆಗಳು ಮಾಡಿದ್ವಲ್ಲ, ಸೊ ಹಬ್ಬ ಆದಮೇಲೆ ನಾನು ಏನು ಜಸ್ಟು ಸುಮ್ಮನೆ ಬಟ್ಟೆ ಎಲ್ಲ ಒರೆಸ್ಕೊತಾ ಇದ್ದೆ. ಇವತ್ತು ಸಾಫ್ಟಾಗಿರೋಂಥ ಸ್ಕ್ರಬ್ ತೊಗೊಂಡು ಒಂದು ಸ್ವಲ್ಪ ಜೆಲ್ ಹಾಕ್ಬಿಟ್ಟು ಉಜ್ಜಿ ಇವಾಗ ಒಂದೆರಡು ಸಲ ಬಟ್ಟೆ ತೊಗೊಂಡು ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಹಬ್ಬಗಳು ಬಂದು ಹೋದ್ಮೇಲೆ ಈ ಥರ ಒಂದು ಸ್ವಲ್ಪ ಜೆಲ್ ಹಾಕಿ ಉಜ್ಜಿ ಒರೆಸ್ಕೊಂಡ್ರೆ ಕಬೋರ್ಡ್ ನೋಡೋದಕ್ಕೆ, ಆ ಲ್ಯಾಮಿನೇಟ್ ಶೀಟ್ ನೋಡೋದಕ್ಕೆ ಕ್ಲೀನಾಗಿರುತ್ತೆ. ಹಾಗಾಗಿ ಗಣೇಶ ಹಬ್ಬ ಏನು ಬುಧವಾರ ಆಯಿತು. ಗುರುವಾರ ನಾನು ಏನೋ ಒರ್ಸೋಕ್ಕೂ ಅಂದರೆ ಶಾಪಿಂಗ್ ಅಂತ ಹೊರ್ಗಡೆ ಹೋಗಿದ್ವಿ. ಇನ್ನು ಶುಕ್ರವಾರ ಏನೂ ಒರೆಸ್ಲಿಲ್ಲ. ಶನಿವಾರ ಮನೆ ವಾರ ಅದೆಲ್ಲ ಆಯಿತು, ಹಾಗಾಗಿ ನಾನು ಒರೆಸ್ಕೊಂಡಿರಲಿಲ್ಲ. ಭಾನುವಾರ ಇನ್ನು ನಾನ್ ವೆಜ್ ಅಡುಗೆಗಳಲ್ವ, ಸುಮಾರು ಒಂದು ಮೂರು ವೆರೈಟಿ ಮಾಡಿದ್ದೆ ನಾನು ನಾನ್ ವೆಜ್ಜಲ್ಲಿ. ಹಾಗಾಗಿ ಸೋಮವಾರ ಒರೆಸ್ಕೊಂಡ್ರೆ ಆಯಿತು ಅಂತೇಳಿ ಸುಮ್ಮನೆ ಬಿಟ್ಟಿದ್ದೆ. ಇವತ್ತು ಎಲ್ಲ ಒರೆಸ್ಕೊತಾ ಇದ್ದೀನಿ. ಇನ್ನು ಇದೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಕಸ ಗುಡಿಸಿ ಮ್ಯಾಟ್ ಹಾಕ್ಬಿಟ್ರೆ ನೀಟಾಗಿರುತ್ತೆ. ಇವಾಗ ಇದೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಪಾತ್ರೆ ವಾಶ್ ಮಾಡ್ಕೊತೀನಿ. ಫಸ್ಟು ಒಂದೊಂದು ಸಲ ಪಾತ್ರೆ ತೊಳೆದಿಟ್ಬಿಟ್ಟು ಗ್ಯಾಸ್ ಕ್ಲೀನ್ ಮಾಡ್ತೀನಿ, ಒಂದೊಂದು ಸಲ ಕಿಚನ್ ಕ್ಲೀನ್ ಮಾಡಿಬಿಟ್ಟು ಪಾತ್ರೆನ ತೊಳಿತೀನಿ. ಇವತ್ತು ಕಿಚನೆಲ್ಲ ಕ್ಲೀನ್ ಆಯಿತು, ಅದಾದಮೇಲೆ ಪಾತ್ರೆ ತೊಳಿತಾ ಇದ್ದೀನಿ. ಸ್ವಲ್ಪನೇ ಇತ್ತು, ತೊಳೆದ್ಬಿಟ್ಟು ಹೋಗಿ ಮಲ್ಕೊಳ್ಳೋದು ಅಷ್ಟೇ. ಸೊ ಇದಾಗಿತ್ತು ಸೋಮವಾರ ನನ್ನ ದಿನಚರಿ. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ವೀಡಿಯೋ ನೋಡಿಬಿಟ್ಟು ಸುಮ್ಮನೆ ಆಗಬೇಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.